ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೆನ್ಮ ಪದ್ರಾಡು ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ, ಸರ್ವಶಕ್ತಿವಂತ ಬಾಪನೊಟ್ಟಿಗೆ ಬುದ್ಧಿಯೋಗನು ದೀಪುನೆರ್ದವರ ಶಕ್ತಿಲ ತಿಕ್ಕುಂಡು. ನೆನಪುರ್ದೆ ಆತ್ಮರೂಪಿ ಬ್ಯಾಟರಿ ಚಾರ್ಜ್ ಆಪುಂಡು. ಆತ್ಮ ಪವಿತ್ರ ಸತೋ ಪ್ರಧಾನ ಆದುಪ್ಪುಂಡು. ಪ್ರಶ್ನೆ: ಸಂಗಮೆಗೊಟ್ಟು ನಿಕುಲು ಜೋಕುಲು ವಾ ಪುರುಷಾರ್ಥ ಮಲ್ಪರು? ಐತ ಫಲೊಟ್ಟು ದೇವತಾ ಪದವಿಯೇ ತಿಕ್ಕುಂಡು. ಉತ್ತರ: ಸಂಗಮ ಯುಗೊಟು ಎಂಕುಲು ಶೀತಲಾಪುನ ಪುರುಷಾರ್ಥ ಮಲ್ಪುವ. ಶೀತಲ ಪಂಡ ಪವಿತ್ರ ಆಪುನೆರ್ದವರ ಎಂಕುಲು ದೇವತೆಯಾದ್ ಬುಡ್ಪ. ಓಡೆ ಮುಟ್ಟ ಶೀತಲಾದುಪ್ಪುಜೋ ಅಡೆ ಮುಟ್ಟಲ ದೇವತೆಯರ್ಲ ಸಾಧ್ಯ ಇಜ್ಜಿ. ಸಂಗಮ ಯುಗೊಟ್ಟು ಶೀತಲ ದೇವಿಯಾದ ಮಾತೆರ್ನಲ ಮಿತ್ತು ಜ್ಞಾನದ ನೀರನ್ನು ಪಾಡ್ಲಿ ಪಾಡ್ಲೆ. ಅಂಚನೆ ಮಾತೆರ್ನಲ ಶೀತಲ ಮಲ್ಪೊಡಾಪುಂಡು. ಮಾತೆರ್ನಲ ತಾಪೊನು ಕಳೆವೊಡಾಪುಂಡು. ನಿಕುಲ ಶೀತಲಾವೊಡು ಬೊಕ್ಕ ಮಾತೆರ್ನಲ ಮಲ್ಪೊಡು. ಓಂ ಶಾಂತಿ. ಜೋಕುಲು ಸುರುಸುರುಕು ಒಂಜೇ ಪಾತೆರನು ತೆರಿಯೊನೊಡಾಪುಂಡು. ಎಂಕುಲು ಮಾತೆರ್ಲ ಸಹೋದರಾದ್ಲ ಸಹೋದರಾದುಲ್ಲ. ಬೊಕ್ಕ ಶಿವಬಾಬಾ ಮಾತೆರ್ನಲ ಅಪ್ಪ ಆದುಲ್ಲೆರ್. ಅರೆಗ್ ಸರ್ವಶಕ್ತಿವಂತೆ ಪಂದ್ ಲೆಪ್ಪೊಡಾಪುಂಡು. ನಿಕ್ಲೆಡ ಸರ್ವಶಕ್ತಿಲಿತ್ತುಂಡು. ನಿಕುಲು ಇಡೀ ವಿಶ್ವದ ಮಿತ್ತ್ ರಾಜ್ಯ ಮಲ್ತೊಂದಿತ್ತರು. ಭಾರತೊಡು ಈ ದೇವಿ ದೇವತೆಲ ರಾಜ್ಯ ಇತ್ತುಂಡು. ನಿಕುಲೆ ಪವಿತ್ರ ದೇವಿ ದೇವತೆ ಆದಿತ್ತರು. ನಿಕುಲ್ನ ಕುಲ ಅತ್ತಂಡ ರಾಜಧಾನಿಡ್ ಮಾತೆರ್ಲ ನಿರ್ವಿಕಾರಿಯಾದಿತ್ತೆರ್. ಏರು ನಿರ್ವಿಕಾರಿಯಾದಿತ್ತೆರ್? ಆತ್ಮಲು. ಇತ್ತೆ ಕುಡ ನಿಕುಲು ನಿರ್ವಿಕಾರಿ ಆವೊಂದುಲ್ಲರು. ಸರ್ವಶಕ್ತಿವಂತನ ನೆನಪುರ್ದು ಶಕ್ತಿನ ದೆತೊನೊಂದುಲ್ಲರು. ಬಾಬಾ ತೆರಿಪದೆರ್ ಆತ್ಮನ ಎನ್ಪತ್ನಾಲ್ ಜನ್ಮದ ಪಾತ್ರನ ಅಭಿನಯ ಮಲ್ಪುಂಡು ಪಂದ್. ಆತ್ಮಡೆ ಸತೋ ಪ್ರಧಾನತೆದ ಶಕ್ತಿ ಇತ್ತುಂಡು. ಅವು ಐರ್ದು ಬೊಕ್ಕ ದಿನ ಪ್ರತಿದಿನ ಕಡಿಮೆ ಆವೊಂದು ಪೋಪುಂಡು. ಸತೋ ಪ್ರಧಾನ ಇರ್ದು ಸತೋ ತಮೋ ಪ್ರಧಾನ ಆವೊಡೆ ಆಪುಂಡು. ಎಂಚ ಬ್ಯಾಟರಿ ಶಕ್ತಿ ಕಡಿಮೆ ಆಯ್ಲೆಕನೆ ವಾಹನ ಉಂತುದು ಪೋಪುಂಡು. ಬ್ಯಾಟರಿ ಖಾಲಿಯಾದ್ ಬುಡ್ಪುಂಡು. ಆತ್ಮದ ಬ್ಯಾಟರಿ ಪೂರ್ಣ ಖಾಲಿಯಾದುಪ್ಪುಜಿ. ಅಲ್ಪ ಸ್ವಲ್ಪ ಶಕ್ತಿ ಉಪ್ಪುಂಡು. ಎಂಚ ಏರಾಂಡಲ ಸೈನಗ ಜ್ಯೋತಿನ ದೀಪೆರ್. ಅವು ತೆಕ್ಕುದು ಪೋವಂದೆ ಉಪ್ಪಡು ಪಂದ್ ಐಕ್ ಎಣ್ಣೆನ್ ಪಾಡೊಂದೆ ಉಪ್ಪುವೆರ್. ಇತ್ತೆ ನಿಕುಲು ಜೋಕುಲು ತೆರಿಯೊಂದರು ನಿಕುಲು ಆತ್ಮೊಳೆಡ ಪೂರ್ಣ ಶಕ್ತಿ ಇತ್ತುಂಡು. ಆಂಡ ಇತ್ತೆ ಇಜ್ಜಿ. ಇತ್ತೆ ಕುಡ ನಿಕುಲು ಸರ್ವಶಕ್ತಿವಂತ ಬಾಬನೊಟ್ಟಿಗೆ ನಿಕುಲ್ನ ಬುದ್ಧಿ ಯೋಗನು ದೀಪರು. ನಿಕುಲೆಡ ಶಕ್ತಿನ ಜಿಂಜವೆರು. ದಯಪಂಡ ನಿಕುಲೆಡ ಶಕ್ತಿ ಕಡಿಮೆಯಾದ ಬಿಡ್ತುಂಡು. ಶಕ್ತಿ ಒರಾನೆ ಕಡಿಮೆ ಆಂಡ ಶರೀರನೇ ಉಪ್ಪುಜಿ. ಆತ್ಮ ಬಾಬನು ನೆನಪು ಮಲ್ತೊಂದು ಮಲ್ತೊಂದು ಒರಾನೆ ಪವಿತ್ರ ಆದ್ ಬುಡ್ಪುಂಡು. ಸತ್ಯಯುಗಟು ನಿಕುಲ್ನ ಬ್ಯಾಟರಿ ಪೂರ್ಣ ಜಿಂಜಿದುಪ್ಪುಂಡು. ಐರ್ದು ಬೊಕ್ಕ ನಿಧಾನವಾದ ಕಳೆಕುಲು ಪಂಡ ಬ್ಯಾಟರಿ ಕಡಿಮೆಯಾವೊಂದು ಪೋಪುಂಡು. ಕಲಿಯುಗತ ಅಂತ್ಯದ ಸಮಯಗು ಆತ್ಮೊಡುಪ್ಪುನ ಶಕ್ತಿ ಒಂತೆ ಒಂತೆನೆ ಮಸ್ತ್ ಒಂತೆನೆ ಒರಿಯುಂಡು. ಎಂಚ ಶಕ್ತಿಯೇ ಪಿದರ್ದು ಪೋದು ಬುಡ್ಪುಂಡು. ಬಾಬನು ನೆನಪು ಮಲ್ಪುನೆರ್ದವರ ಆತ್ಮ ಕೂಡ ಸಂಪನ್ನ ಆದುಪ್ಪುಂಡು. ಆಯ್ನೆರ್ದವರ ಇತ್ತೆ ಬಾಬಾ ತೆರಿಪವೆರು ಒರಿಯನ ನೆನಪು ಮಲ್ಪೊಡಾಪುಂಡು. ಸರ್ವಶ್ರೇಷ್ಠ ಭಗವಂತ ಆದುಲ್ಲೆರ್. ಒರಿನಕುಲು ಮಾತೆರ್ಲ ರಚನೆ ಆದುಲ್ಲೆರ್. ರಚನೆರ್ದು ರಚನೆಗ್ ಕ್ಷಣಿಕ ಆಸ್ತಿ ತಿಕ್ಕುಂಡು. ರಚನೆ ರಚಯಿತ ಅಂತೂ ಒರಿಯೇ ಪಾರಲೌಕಿಕ ಬಾಬಾದುಲ್ಲೆರ್.
ಒರಿನಕುಲು ಮಾತೆರ್ಲ ದೇಹಧಾರಿಯಾದುಲ್ಲೆರ್. ಪಾರಲೌಕಿಕ ಬಾಬನ ನೆನಪು ಮಲ್ಪುನೆರ್ದಾವರ ಅಪರಿಮಿತ ಆಸ್ತಿ ತಿಕ್ಕುಂಡು. ಐರ್ದಾವರ ಜೋಕುಲು ಆಂತರ್ಯೊಡು ತೆರಿಯೊಡು ಬಾಬಾ ಎಂಕ್ಲೆಗಾದ್ ಪೊಸ ಪ್ರಪಂಚದ ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲೆರ್. ನಾಟಕದ ಯೋಜನೆದ ಅನುಸಾರ ಸ್ವರ್ಗದ ಸ್ಥಾಪನೆಯಾಪುಂಡು. ಇಂದೆಟ್ ನಿಕುಲು ಜೋಕುಲೇ ಬತ್ತುದು ರಾಜ್ಯ ಮಲ್ಪರು. ಯಾನಂತೂ ಸದಾ ಪವಿತ್ರ ಆದುಪ್ಪೆ. ಯಾನೇಪಲ ಗರ್ಭೊರ್ದು ಜನ್ಮ ಪಡೆಪುಜಿ ಅತ್ತಂಡ ದೇವಿ ದೇವತೆಲ್ನ ಥರ ಜನ್ಮ ಪಡೆಪುಜಿ. ಕೇವಲ ನಿಕುಲು ಜೋಕುಲೆಗ್ ಸ್ವರ್ಗದ ರಾಜ್ಯ ಭಾಗ್ಯನು ಕೊರ್ರೆ ಈ ಬ್ರಹ್ಮನ ಅಜ್ಪ ವರ್ಷದ ವಾನಪ್ರಸ್ಥ ಸ್ಥಿತಿಟ್ ಉಪ್ಪುನಗ ಯಾನ್ ಬೇರ್ನ ಶರೀರನು ಪ್ರವೇಶ ಮಲ್ಪುವೆ. ಬೇರೆ ಕೂಡ ಪೂರ್ಣ ತಮೋ ಪ್ರಧಾನ ಇರುದು ಸತ್ ಸಂಪೂರ್ಣ ಸತೋ ಪ್ರಧಾನ ಆದುಪ್ಪೆರು. ಭಗವಂತೆ ಸರ್ವಶ್ರೇಷ್ಠ ಆದುಲ್ಲೆರ್. ಐರ್ದ್ ಬೊಕ್ಕ ಬ್ರಹ್ಮ ವಿಷ್ಣು ಶಂಕರನ ಸೂಕ್ಷ್ಮವತನ ವಾಸಿಲು ಈ ಬ್ರಹ್ಮ ವಿಷ್ಣು ಶಂಕರ ಒಲ್ಪೊರ್ದು ಬತ್ತೇರು ಇಂದು ಕೇವಲ ಸಾಕ್ಷಾತ್ಕಾರ ಆಪುಂಡು. ಈ ಸೂಕ್ಷ್ಮವತನ ನಡುತಾದುಂಡು. ಅಲ್ಪ ಶರೀರನೇ ಇಜ್ಜಿ. ಕೇವಲ ಸೂಕ್ಷ್ಮ ಶರೀರನು ದಿವ್ಯ ದೃಷ್ಟಿರ್ದೇ ತೂವೊಡಾಪುಂಡು. ಬ್ರಹ್ಮ ಅಂತೂ ಶ್ವೇತ ವಸ್ತ್ರಧಾರಿಯಾದುಲ್ಲೆರ್. ಬೊಕ್ಕ ವಿಷ್ಣು ವಜ್ರ ವೈಡೂರ್ಯರ್ದು ಶೃಂಗರಿತಾದುಲ್ಲೆರ್. ಬೊಕ್ಕ ಶಂಕರನ ಕೆಕ್ಕಿಲ್ಡ್ ಸರ್ಪೊನು ತೋಜಿಪಾವೆರ್. ಇಂಚಿನ ಶಂಕರ ಇಂಚಿನಕುಲು ಏರ್ಲ ಉಪ್ಪೆರೆ ಸಾಧ್ಯ ಇಜ್ಜಿ. ಅಮರನಾಥೊಡು ಶಂಕರನ ಪಾರ್ವತಿಗೆ ಅಮರ ಕಥೆನ್ ತೆರಿಪಾಯೆರ್ ಪಂದ್ ತೋಜಿಪಾವೆರ್. ಸೂಕ್ಷ್ಮ ವತನೊಡಂತೂ ಮನುಷ್ಯ ಸೃಷ್ಟಿ ಇಜ್ಜಿ. ಐರ್ದಾವರ ಅಲ್ಪ ಕಥೆನ್ ಎಂಚ ತೆರಿಪಾವೆರ್. ಬಾಕಿ ಸೂಕ್ಷ್ಮವತನ ಕೇವಲ ಸಾಕ್ಷಾತ್ಕಾರ ಆಪುಂಡಾತೆ. ಏರು ಸಂಪೂರ್ಣ ಪವಿತ್ರ ಆದುಪ್ಪೆರೋ ಅಕಲ್ನ ಸಾಕ್ಷಾತ್ಕಾರ ಆಪುಂಡು. ಮೊಕುಲೇ ಐರ್ದ್ ಬೊಕ್ಕ ಸತ್ಯಯುಗಟ್ಟು ಪೋದು ಸ್ವರ್ಗದ ಮಾಲೀಕ ಆಪೆರ್. ಐರ್ದಾವರ ಬುದ್ಧಿಡ್ ಬರೊಡು ಮೊಕುಲು ಈ ರಾಜ್ಯ ಭಾಗ್ಯನು ಎಂಚ ಪಡೆಯೆರ್. ಲಡಾಯಿ ಇಂಚಿನ ದಾಲ ನಡಪುಜಿ. ದೇವತೆಲು ಹಿಂಸೆನ್ ಎಂಚ ಮಲ್ಪೆರ್. ಇತ್ತೆ ನಿಕುಲು ದೇವತೆನು ನೆನಪು ಮಲ್ತುದು ರಾಜ್ಯ ಭಾಗ್ಯನು ಪಡೆಪರ್. ಇಂದೆನ್ ಏರಾಂಡಲ ಒಪ್ಪಡ್ ಒಪ್ಪಂದೆಪ್ಪಡ್. ದೇಹ ಸಹಿತ ದೇಹದ ಮಾತ ಧರ್ಮನು ಮರೆತುದು ಎನನ್ ಒರಿಯನ ನೆನಪು ಮಲ್ಪುಲೆ ಪಂದ್ ಗೀತೆಡ್ಲ ಉಂಡು. ಶರೀರೊಡು ಮಮತ್ವ ಉಪ್ಪೆರೆ ಬಾಬಾಗ್ ಶರೀರನೇ ಇಜ್ಜಿ. ಆಯ್ನರ್ದಾವರನೇ ಪನ್ಪೆರ್ ಯಾನ್ ಒಂತೆ ಸಮಯಗಾದ್ ಇಂದೆತ ಆಧಾರನು ದೆತೊನುವೆ. ಇಜ್ಜಿ ಪಂದಿತ್ತಂಡ ಜ್ಞಾನನು ಎಂಚ ಕೊರಡ್. ಯಾನ್ ಈ ವೃಕ್ಷದ ಚೈತನ್ಯ ಬೀಜ ರೂಪ ಆದುಲ್ಲೆ. ಈ ವೃಕ್ಷದ ಜ್ಞಾನ ಎನ್ನ ಕೈತಲೇ ಉಂಡು. ಈ ಸೃಷ್ಟಿದ ಆಯಸ್ಸು ಏತ್? ಉತ್ಪತ್ತಿ ಪಾಲನೆ ವಿನಾಶ ಎಂಚಾಪುಂಡು ಇನ್ನು ಮನುಷ್ಯರಿಗೆ ಒಂತೆಲ ಗೊತ್ತುಜ್ಜಿ. ಅಕುಲು ಲೌಕಿಕ ವಿದ್ಯೆನು ಓದುವೆರು. ಬಾಬಾ ಅಂತೂ ಪಾರಲೌಕಿಕ ವಿದ್ಯೆನು ಓದದು ಜೋಕ್ಲೆನು ವಿಶ್ವದ ಮಾಲೀಕಾದು ಮಲ್ಪೆರು. ದೇಹಧಾರಿ ಮನುಷ್ಯರಿಗೆ ಏಪಲ ಭಗವಂತೆ ಪಂದ್ ಲೆಪ್ಪರೆ ಸಾಧ್ಯ ಇಜ್ಜಿ. ಮೊಕುಲೆಗ್ಲ ಬ್ರಹ್ಮ ವಿಷ್ಣು ಶಂಕರ ಪಂಡ ಸಹ ತಮ್ಮ ಸೂಕ್ಷ್ಮ ದೇಹ ಉಂಡು.
ಆಯಿನೆಡ್ದಾವರ ಮೊಕಲೆಗ್ಲ ಭಗವಂತೆ ಪಂದ್ ಪನ್ಪುಜೆರ್. ಈ ಶರೀರ ಈ ದಾದನ ಆತ್ಮದ ಸಿಂಹಾಸನವಾದುಂಡು. ಅಕಾಲ ಸಿಂಹಾಸನವಾದುಂಡತ್ತೆ. ಇಂದು ಅಕಾಲ ಮೂರ್ತಿ ಬಾಬನ ಸಿಂಹಾಸನವಾದುಂಡು. ಅಮೃತಸರಡ್ಲ ಅಕಾಲ ಸಿಂಹಾಸನ ಉಂಡು. ಏರ್ ಮಲ್ಲ ಮಲ್ಲಕುಲು ಉಪ್ಪೆರೋ ಅಕುಲು ಅಕಾಲ ಸಿಂಹಾಸನದ ಮಿತ್ತ್ ಪೋದು ಕುಲ್ಲುವೆರ್. ಇತ್ತೆ ಬಾಬಾ ತೆರಿಪಾವೆರ್ ಇಂದು ಮಾತ ಶರೀರೊಲು ಆತ್ಮದ ಸಿಂಹಾಸನವಾದುಂಡು. ಆತ್ಮೊಡೆ ಎಡ್ಡೆ ಅತ್ತುಂಡ ಹಾಲು ಸಂಸ್ಕಾರ ಉಪ್ಪುಂಡು. ಆಯಿನೆಡ್ದಾವರನೆ ಇಂದು ಕರ್ಮದ ಫಲ ಪಂದ್ ಪನ್ಪೆರ್. ಮಾತ ಆತ್ಮಲೆಗ್ ಬಾಬಾ ಒರಿಯೇ ಆದುಲ್ಲೆರ್. ಬಾಬಾ ಒವ್ವೇ ಶಾಸ್ತ್ರ ಇಂಚಿನೆನ್ ಓದು ಓದುದು ತೆರಿಪಾವುಜೆರ್. ಈ ಪಾತೆರೊಲು ಶಾಸ್ತ್ರೊಡಿಜ್ಜಿ. ಆಯಿನೆಡ್ದಾವರನೆ ಮನುಷ್ಯರು ಸಿಡುಕುವೆರ್ ಅತ್ತಂಡ ಕೋಪ ಮಲ್ಪುವೆರ್. ಬೊಕ್ಕ ಮೊಕುಲು ಶಾಸ್ತ್ರೊನು ಒಪ್ಪುನನೇ ಇಜ್ಜಿ ಪಂದ್ ಪನ್ಪೆರ್. ಸಾಧು ಸಂತ ಮುಂಚಿನಕುಲು ಗಂಗೆಡ್ ಪೋದು ಮೀದ್ ಪಾವನಾದ್ ಬುಡಿಯೆರ್ಡ ಬುಡಿಯೆರೆ. ಏರ್ಲ ಪಿರ ತಿರುಗುದು ಪೋಯೆರೆ ಸಾಧ್ಯ ಇಜ್ಜಿ. ಮಾತೆರ್ಲ ಅಂತಿಮಡೆ ಪೋಪೆರ್. ಎಂಚ ಕೆಲೆಂಜಿಲು ಗುಂಪು ಅಂಚೆನೆ ಉಮಿಳಿದ ಗುಂಪು ಪೋಪುಂಡು ಅಂಚೆನೆ ಪೋಪೆರ್. ಕೆಲೆಂಜಿಲ್ಲ ರಾಣಿ ಉಪ್ಪುಂಡು, ಐತ ಪಿರವುಡು ಮಾತಲ ಪೋಪುಂಡು. ಅಂಚೆನೆ ಬಾಬಾ ಪೋನಗ ಅಕಲ್ನ ಆರ್ನ ಪಿರವುಡು ಮಾತ ಆತ್ಮಲು ಪೋಪೆರ್. ಮೂಲ ವತನೊಡ್ಲ ಮಾತ ಆತ್ಮದ ಸಮೂಹ ಉಂಡು. ಕುಡ ಮುಲ್ಪ ಮಾತ ಮನುಷ್ಯರ್ನ ಸಮೂಹ ಉಂಡು. ಈ ಸಮೂಹ ಸಹ ಒಂಜಿ ದಿನ ಮುಲ್ಪ ಬುಡ್ದು ಪೋಡಾಪುಂಡು. ಬಾಬಾ ಬತ್ತುದು ಮಾತ ಆತ್ಮನು ಲೆತೊಂದು ಪೋಪೆರ್. ಶಿವನ ಮೆರವಣಿಗೆ ಗಾಯನ ಉಂಡು. ಜೋಕುಲು ಪಂದಾಂಡಲ ಪನ್ಲೆ, ಪೊಣ್ಣು ಜೋಕುಲು ಪಂದಾಂಡಲ ಪನ್ಲೆ, ಬಾಬಾ ಬತ್ತುದು ಜೋಕುಲೆಗ್ ನೆನಪುದ ಯಾತ್ರೆನ್ ತೆರಿಪಾವೆರ್. ಪವಿತ್ರ ಆವಂದೆ ಆತ್ಮ ಪಿರ ತಿರುಗುದು ಇಲ್ಲಗ್ ಪೋಯೆರೆ ಸಾಧ್ಯ ಇಜ್ಜಿ. ಏಪ ಪವಿತ್ರ ಆದುಪ್ಪುಂಡು ಅಪಗ ಸುರುಕು ಶಾಂತಿ ಧಾಮೊಡು ಪೋಪೆರ್. ಕುಡ ಅಲ್ಪೊರ್ದು ನಿಧಾನ ನಿಧಾನವಾದ್ ಬರೊಂದುಪ್ಪೆರ್, ವೃದ್ಧಿ ಆವೊಂದುಪ್ಪೆರ್ ಉಪ್ಪುಂಡು. ರಾಜಧಾನಿ ಆವಡತ್ತೆ ಮಾತೆರ್ಲ ಒಟ್ಟಿಗೆ ಬರ್ಪುಜೆರ್. ವೃಕ್ಷ ನಿಧಾನ ನಿಧಾನವಾದ್ ವೃದ್ಧಿ ಪಡೆಪುಂಡತ್ತೆ. ಸುರು ಸುರುಕು ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ಐನ್ ಬಾಬಾ ಸ್ಥಾಪನೆ ಮಲ್ಪೆರ್. ಏರ್ ದೇವತೆಯಾದುಪ್ಪೆರೋ ಅಕುಲೇ ಸುರು ಸುರುಕು ಬ್ರಾಹ್ಮಣರಾಪೆರ್. ಬ್ರಹ್ಮಕುಮಾರ ಕುಮಾರಿಯರಂತೂ ಮುಲ್ಪ ಮಸ್ತ್ ಜನ ಉಪ್ಪೆರ್. ಅವಶ್ಯವಾದ್ ನಿಶ್ಚಯ ಬುದ್ಧಿದಕುಲಾನಗನೆ ಆತ್ ಹೆಚ್ಚಿನ ಅಂಕೊನು ದೆತೊನುವೆರ್. ನಿಕ್ಲೆಡ ಏರ್ ಪಕ್ಕಾ ಉಲ್ಲೆರೋ ಅಕುಲು ಸತ್ಯಯುಗೊಟ್ಟು ಸುರುಕು ಬರ್ಪೆರ್. ಸಂಶಯ ಬುದ್ಧಿದಕುಲು ಕಡೆಟೇ ಬರ್ಪೆರ್. ಮೂಲವತನೊಡು ಮಾತ ಆತ್ಮಲು ಉಪ್ಪೆರ್. ಐರ್ದ್ ಬೊಕ್ಕ ತಿರ್ತುಗು ಬನ್ನಗ ವೃದ್ಧಿ ಆವೊಂದು ಪೋಪುಂಡು. ಶರೀರ ಇಜ್ಜಂದೆ ಆತ್ಮ ಎಂಚ ಪಾತ್ರನ್ ಅಭಿನಯ ಮಲ್ಪುಂಡು. ಇಂದು ಪಾತ್ರಧಾರಿನ ಪ್ರಪಂಚವಾದುಂಡು. ಮೊಕುಲು ನಾಲ್ ಯುಗೊಟ್ಟು ತಿರುಗೊಂದು ಉಪ್ಪುವೆರ್. ಸತ್ಯಯುಗೊಟ್ಟು ಎಂಕುಲೇ ದೇವತೆ ಆದಿತ್ತ. ಐರ್ದ್ ಬೊಕ್ಕ ಕ್ಷತ್ರಿಯ ವೈಶ್ಯ ಶೂದ್ರರಾದುಲ್ಲ. ಇತ್ತೆ ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಬಾಬಾ ಬನ್ನಗನೆ ಈ ಯುಗವಾದುಪ್ಪುಂಡು. ಈ ಬೇಹದ್ದುದ ಬಾಬ್ ಜ್ಞಾನೊನು ಇತ್ತೆ ಬೇಹದ್ದುದ ಬಾಬಾನೇ ತೆರಿಪಾವೆರ್. ಶಿವಬಾಬಾಗ್ ತಮ್ಮ ಶರೀರದ ಒವ್ವೇ ಪುದರಿಜ್ಜಿ. ಈ ಶರೀರವಂತೂ ದಾದನಾದುಂಡು. ಬಾಬಾ ಇಂದೆನ್ ಒಂತೆ ಸಮಯಗಾದ್ ಆಧಾರವಾದ್ ದೆತೊಂದೆರ್.
ಬಾಬಾ ತೆರಿಪಾವೆರ್ ನಿಕಲ್ನೊಟ್ಟಿಗೆ ಪಾತೆರ್ರೆ ಎಂಕ್ ಶರೀರ ಬೋಡತ್ತೆ. ಶರೀರ ಇಜ್ಜಂದೆ ಇತ್ತ್ಂಡ ಬಾಬಾ ಜೋಕುಲ್ನೊಟ್ಟಿಗೆ ಪಾತೆರ್ರೆಗ್ಲ ಸಾಧ್ಯ ಇಜ್ಜಿ. ಬೇಹದ್ದುದ ಜ್ಞಾನೊನು ಈ ಬಾಯಿರ್ದೇ ತೆರಿಪಾವೆ. ಆಯಿನೆಡ್ದಾವರ ಇಂದೆಕ್ ಗೋಮುಖ ಪಂದ್ ಪನ್ಪೆರ್. ಪರ್ವತೊರ್ದು ನೀರು ಒಲ್ಪೊರ್ದಾಂಡಲ ಬರ್ಪುನ ಸಾಧ್ಯತೆ ಉಂಡು. ಕುಡ ಮುಲ್ಪ ಗೋಮುಖೊನು ಮಲ್ತುದೆರ್. ಐರ್ದ್ ನೀರು ಬರ್ಪುಂಡು. ಐನ್ ಅಕುಲು ಗಂಗಾಜಲ ಪಂದ್ ತೆರಿದ್ ಪರ್ಪೆರ್. ಆ ನೀರುಗ್ ಏತೊಂಜಿ ಮಹತ್ವಿಕೆ ದೀಪೆರ್. ಈ ಪ್ರಪಂಚೊಡು ಮಾತಲ ಅಸತ್ಯವಾದುಂಡು. ಒರಿ ಬಾಬಾನೆ ಸತ್ಯೊನು ತೆರಿಪಾವೆರ್. ಕುಡ ಅಸತ್ಯ ಮನುಷ್ಯರು ಬಾಬನ ಜ್ಞಾನೊನು ಸಹ ಅಸತ್ಯ ಪಂದ್ ತೆರಿವೆರ್. ಭಾರತೊಡು ಸತ್ಯಯುಗ ಉಪ್ಪುನಗ ಇಂದೆಕ್ ಸತ್ಯಖಂಡ ಪಂದ್ ಲೆಪ್ಪೊಡಾಪುಂಡು. ಕುಡ ಭಾರತನೇ ಪರತಾನಗ ಪ್ರತಿ ಪಾತೆರ ಪ್ರತಿ ವಸ್ತು ಅಸತ್ಯವಾದುಪ್ಪುಂಡು. ಏತೊಂಜಿ ಅಂತರವಾದ್ ಬುಡ್ಪುಂಡು. ಬಾಬಾ ತೆರಿಪಾವೆರ್ ನಿಕುಲು ಎಂಕ್ ಏತೊಂಜಿ ನಿಂದನೆ ಮಲ್ಪುವರ್. ಸರ್ವವ್ಯಾಪಿ ಪಂದ್ ಪಂಡ್ದ್ ಏತೊಂಜಿ ನಿಂದನೆ ಮಲ್ತುದರ್. ಈ ಪರತ್ ಪ್ರಪಂಚೊರ್ದು ಎಂಕ್ಲೆನ್ ಲೆತ್ತೊಂದು ಪೋಲೆ ಪಂದ್ ಶಿವಬಾಬನ್ ಲೆಪ್ಪುವರ್. ಬಾಬಾ ಪನ್ಪೆರ್ ಎನ್ನ ಮಾತ ಜೋಕುಲು ಕಾಮಚಿತೆನ್ ಏರ್ದ್ ಕಂಗಾಲಾದ್ ಬುಡ್ತೆರ್. ಬಾಬಾ ಜೋಕುಲೆಗ್ ಪನ್ಪೆರ್ ನಿಕುಲು ಸ್ವರ್ಗದ ಮಾಲೀಕ ಆದುಲ್ಲರತ್ತೆ. ಸ್ಮೃತಿ ಬರ್ಪುಂಡೆ. ಜೋಕುಲೆಗ್ ತೆರಿಪಾವೆರ್ ಇಡೀ ಪ್ರಪಂಚಕ್ಕಂತೂ ತೆರಿಪಾವುಜೆರ್. ಜೋಕುಲೆ ಬಾಬನಂತೂ ತೆರಿವರು. ಈ ಪಾತೆರ ಪ್ರಪಂಚಗ್ ದಾದ ಗೊತ್ತು. ಮಾತೆರ್ದಲ ಮಲ್ಲ ಮುಲ್ಲು ಕಾಮ ವಿಕಾರದ್ದಾದುಂಡು. ಪುದರೇ ಆದುಂಡು ಪತಿತ ಪ್ರಪಂಚ. ಸತ್ಯಯುಗ ನೂದು ಪರ್ಸೆಂಟ್ ಪವಿತ್ರ ಆದುಂಡು. ಮನುಷ್ಯರೇ ಪವಿತ್ರ ದೇವತೆಲ್ನ ಎದುರುಡು ಪೋದು ನಮಸ್ಕಾರ ಮಲ್ಪುವೆರ್. ಭಲೆ ಮಸ್ತ್ ಜನ ಭಕ್ತೆರ್ ಸಸ್ಯಾಹಾರಿ ಆದುಲ್ಲೆರ್ ಆಂಡ ಅಕುಲು ವಿಕಾರೊಡು ಪೋಪುಜೆರ್ ಪಂದತ್ತ್. ಇಂಚ ಮಸ್ತ್ ಜನ ಬಾಲ ಬ್ರಹ್ಮಚಾರಿಲು ಉಪ್ಪುವೆರ್. ಬಾಲ್ಯೊರ್ದು ಏಪಲ ಹಾಲು ಪದಾರ್ಥ ಇಂಚಿನೆನ್ ತಿನ್ಪುಜೆರ್. ಸನ್ಯಾಸಿಲು ಸಹ ನಿರ್ವಿಕಾರಿಯಾಲೆ ಪಂದ್ ಪನ್ಪೆರ್. ಇಲ್ಲ್ ಮಠತ ಸನ್ಯಾಸ ಮಲ್ಪುವೆರ್. ಕುಡ ನನೊಂಜಿ ಜನ್ಮೊಡು ಏರಾಂಡಲ ಗೃಹಸ್ಥದ ಕೈತಲ್ ಜನ್ಮ ದೆತೊಂಡು ಕುಡ ಇಲ್ಲ್ ಮಠನು ಬುಡ್ದು ಕಾಡುಗು ಪಿದಡ್ದ್ ಪೋಪೆರ್. ಆಂಡ ಪತಿತೆರೆರ್ದ್ ಪಾವನ ಆಪೆರೆ ಇಜ್ಜಿ. ಪತಿತ ಪಾವನ ಬಾಬನ ಶ್ರೀಮತ ಇಜ್ಜಂದೆ ಏರ್ಲ ಪತಿತೆರೆರ್ದ್ ಪಾವನ ಆಯೆರೆ ಸಾಧ್ಯ ಇಜ್ಜಿ. ಭಕ್ತಿ ಜಪ್ಪುನ ಕಲೆಯಾದುಂಡು. ಐರ್ದಾವರ ಪಾವನೆರ್ ಎಂಚ ಆಪೆರ್. ಪಾವನೆರಾಯೆರ್ಡ ಇಲ್ಲಗ್ ಪೋಪೆರ್. ಸ್ವರ್ಗಡ್ ಬತ್ತ್ ಬುಡ್ಪೆರ್. ಸತ್ಯಯುಗಿ ದೇವತೆಲು ಏಪಾಂಡಲ ಇಲ್ಲ್ ಮಠನು ಬುಡ್ಪೆರೆ. ಸನ್ಯಾಸಿಲ್ನವು ಹದ್ದುದ ಸನ್ಯಾಸವಾದುಂಡು. ನಿಕಲ್ನವು ಬೇಹದ್ದುದ ಸನ್ಯಾಸವಾದುಂಡು. ಪಂಡ ಇಡೀ ಪ್ರಪಂಚ ಮಿತ್ರ ಸಂಬಂಧಿಲು ಇಂಚಿನ ಬೊಕ್ಕ ಮಾತೆರ್ನಲ ಸನ್ಯಾಸ ನಿಕಲೆಗಾದ್ ಇತ್ತೆ ಸ್ವರ್ಗದ ಸ್ಥಾಪನೆಯಾವೊಂದುಂಡು. ನಿಕಲ್ನ ಬುದ್ಧಿ ಸ್ವರ್ಗದ ಕಡೆ ಉಂಡು. ಮನುಷ್ಯರಂತೂ ಸ್ವರ್ಗಡೆ ತಿಕ್ಕುದು ಬುಡ್ದೆರ್. ಸಾರಿ ಮನುಷ್ಯರಂತೂ ನರಕೊಡೆ ತಿಕ್ಕುದು ಬುಡ್ದೆರ್. ನಿಕುಲು ಜೋಕುಲು ಬಾಬನ ನೆನಪುಡು ಉಲ್ಲರ್. ನಿಕುಲೆನ ಶೀತಲ ದೇವಿಯಾದ್ ಮಲ್ಪೆರೆ ಜ್ಞಾನ ಚಿತ್ತದ ಮಿತ್ತ್ ಕುಲ್ಲವಡಾಪುಂಡು. ಶೀತಲ ಪನ್ಪುನ ಶಬ್ದ ವಿರುದ್ಧ ಪದ ತಾಪವಾದುಂಡು. ನಿಕಲ್ನ ಪುದರೇ ಆದುಂಡು ಶೀತಲ ದೇವಿಯರು ಪಂಡ ಒರಿಯೇ ಉಪ್ಪುಜೆರ್. ಅವಶ್ಯವಾದ ಮಸ್ತ್ ಜನ ಉಪ್ಪೆರ್. ಅಕುಲೇ ಭಾರತನು ಶೀತಲ ಆದ್ ಮಲ್ತುದೆರ್. ಈ ಸಮಯಡು ಮಾತೆರ್ಲ ಕಾಮ ಚಿತೆನ್ ಏರ್ದ್ ಪೊತ್ತುದು ಪೋವೊಂದುಲ್ಲೆರ್. ಮುಲ್ಪ ನಿಕಲ್ನ ಪುದರ್ ಶೀತಲ ದೇವಿ ಪಂದಾಂಡ್. ನಿಕುಲು ಶೀತಲ ಆದ್ ಮಲ್ಪುನಂಚಿನ ನೀರ್ನ್ ಚೌಲಿ ನೀರ್ನ್ ಪಾಡುನಂಚಿನ ದೇವಿಯಾದುಲ್ಲರ್. ನೀರ್ನ್ ರಟ್ಟವೊಂದುಲ್ಲರ್.
ಇಂದು ಪಂಡ ನೀರುನು ಅಕ್ಲೆಗ್ ಪಾಡೊಂದುಲ್ಲರ್. ಇಂದು ಜ್ಞಾನದ ನೀರಾದುಂಡು. ಇಂದೆನ್ ಆತ್ಮದ ಮಿತ್ತ್ ಪಾಡೊಡಾಪುಂಡು. ಆತ್ಮ ಪವಿತ್ರ ಆಪುನೆರ್ದಾವರ ಶೀತಲಾದ್ ಬುಡ್ಪುಂಡು. ಈ ಸಮಯಡ್ ಇಡೀ ಪ್ರಪಂಚ ಕಾಮಚಿತೆನ್ ಏರ್ದ್ ಕಪ್ಪಾದ್ ಬುಡ್ತುಂಡು. ಇತ್ತೆ ಕಲಶ ನಿಕುಲು ಜೋಕುಲೆಗ್ ತಿಕ್ಕುಂಡು. ಕಲಶರ್ದು ನಿಕುಲ ಶೀತಲಾದುಲ್ಲರ್ ಬೊಕ್ಕ ಬೇತೆಗ್ಲೇನು ಮಲ್ಪರು. ಮೊಕುಲು ಸಹ ಶೀತಲಾದುಲ್ಲೆರತ್ತೆ. ಒರಿ ರಡ್ಡ್ ಜನಲ ಒಟ್ಟಿಗೆ ಉಲ್ಲೆರ್. ಇಲ್ಲ್ ಮಠನು ಬುಡ್ಪುನ ಪಾತೆರ ಇಜ್ಜಾಂಡ ಗೋಶಾಲೆಯಾದುಂಡು ಪಂಡ ಅವಶ್ಯವಾದ್ ಏರಾಂಡಲ ಇಲ್ಲುನು ಬುಡ್ದುಪ್ಪೊಡತ್ತೆ. ದಾಯೆಗಾದ್ ಜ್ಞಾನ ಚಿತೆನ್ ಏರ್ದ್ ಶೀತಲ ಆಯೆರೆಗಾ ಶೀತಲ ಆಯೆರೆಗಾದ್ ಅತ್ತೆ. ಏಪ ನಿಕುಲು ಮುಲ್ಪ ಶೀತಲ ಆಪೆರ ಅಪಗನೆ ದೇವತೆ ಆಯೆರೆ ಸಾಧ್ಯ. ಇತ್ತೆ ನಿಕುಲು ಜೋಕುಲ್ನ ಬುದ್ಧಿ ಯೋಗ ಪರತ್ ಇಲ್ಲದ ಕಡೆ ಪೋಯೆರೆ ಬಲ್ಲಿ. ಬಾಬನ ಜೊತೆ ಬುದ್ಧಿ ತಾಗದ್ ಉಪ್ಪಡ್. ದಾಯೆಪಂಡ ನಿಕುಲು ಮಾತೆರ್ಲ ಬಾಬನ ಕೈತಲ್ ಇಲ್ಲಗ್ ಪೋಡಾಪುಂಡು. ಬಾಬಾ ತೆರಿಪಾಯೆರ್ ಮಧುರ ಜೋಕುಲು ನಿಕ್ಲೆನ್ ಲೆತ್ತೊಂದು ಪೋಯೆರೆ ಯಾನ್ ಮಾರ್ಗದರ್ಶಕ ಆದ್ ಬೈದೆ. ಇಂದು ಶಿವಶಕ್ತಿ ಪಾಂಡವ ಸೇನೆಯಾದುಂಡು. ನಿಕುಲು ಶಿವರ್ದ್ ಶಕ್ತಿನ್ ಪಡೆಪುನಕುಲಾದುಲ್ಲರ್. ಬಾಬಾ ಸರ್ವಶಕ್ತಿವಂತ ಆದುಲ್ಲೆರ್. ಪರಮಾತ್ಮೆ ಸೈತಿನಕ್ಲೆನ್ಲ ಬದುಕಾಯೆರೆ ಸಾಧ್ಯ ಪಂದ್ ಮನುಷ್ಯರು ತೆರಿಪಾವೆರ್. ಪಂಡ ಮನುಷ್ಯರು ತೆರಿವೆರ್. ಆಂಡ ಬಾಬಾ ತೆರಿಪಾವೆರ್ ಮುದ್ದಾಯಿನ ಜೋಕುಲೆ ನಾಟಕಡ್ ಪ್ರತಿ ಒರಿಯಗ್ಲ ಅನಾದಿ ಪಾತ್ರ ತಿಕ್ಕುದುಂಡು. ಯಾನ್ಲ ಸಹ ರಚಯಿತ ನಿರ್ದೇಶಕ ಮುಖ್ಯ ಪಾತ್ರಧಾರಿಯಾದುಲ್ಲೆ. ನಾಟಕದ ಪಾತ್ರನು ಯಾನ್ ಒಂತೆಲ ಪರಿವರ್ತನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಪ್ರತಿ ಇರೆಲ ಸಹ ಪರಮಾತ್ಮನ ಆಜ್ಞೆರ್ದ್ ಗದ್ದುಂಡು ಪಂದ್ ಮನುಷ್ಯರು ತೆರಿವೆರ್. ಆಂಡ ಸ್ವಯಂ ಪರಮಾತ್ಮೆ ಪನ್ಪೆರ್ ಯಾನ್ಲ ಸಹ ನಾಟಕಡ್ ಅಧೀನ ಆದುಲ್ಲೆ. ಇಂದೆತ ಬಂಧನಡು ಬಂಧಿತ ಆದುಲ್ಲೆ. ಎನ್ನ ಆಜ್ಞೆರ್ದೆ ಇರೆಕುಲು ಗದ್ದುಂಡು ಪಂದತ್ತು. ಈ ಸರ್ವವ್ಯಾಪಿದ ಜ್ಞಾನ ಇಡೀ ಭಾರತವಾಸಿಲೆನ್ ಸಂಪೂರ್ಣ ಕಂಗಾಲಾದ್ ಮಲ್ತ್ ಬುಡ್ತುಂಡು. ಬಾಬನ ಜ್ಞಾನೊರ್ದು ಭಾರತಗ್ ಕೂಡ ಕಿರೀಟ ತಿಕ್ಕುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಸೂರ್ಯವಂಶಡು ಸುರುಸುರುಕು ಬರ್ರೆ ನಿಶ್ಚಯ ಬುದ್ಧಿದಕ್ಲಾದ್ಲೆ ಪೂರ್ಣ ಅಂಕನು ದೆತ್ಪೊಡಾಪುಂಡು. ಪಕ್ಕಾ ಬ್ರಾಹ್ಮಣರ ಆದುಪ್ಪೊಡು. ಬೇಹದ್ದುದ ಜ್ಞಾನನು ಸ್ಮೃತಿಟ್ ದೀವೊನೊಡಾಪುಂಡು. ರಡ್ಡ್ ಜ್ಞಾನದ ಚಿತೆತ ಮಿತ್ತ್ ಕುಳಿದು ಶೀತಲೆರು ಪಂಡ ಪವಿತ್ರ ಆವೊಡಾಪುಂಡು. ಜ್ಞಾನ ಬೊಕ್ಕ ಯೋಗರ್ದು ಕಾಮದ ತಾಪನು ಸಮಾಪ್ತಿ ಮಲ್ಪೊಡಾಪುಂಡು. ಬುದ್ಧಿಯೋಗ ಸದಾ ಒರಿ ಬಾಬನ ಕಡೆ ತಿಕ್ಕದು ಬೂರಡ್. ವರದಾನ. ಬ್ರಾಹ್ಮಣ ಜೀವನಡು ಶ್ರೇಷ್ಠ ಸ್ಥಿತಿ ರೂಪಿ ಮಾಡಲ್ ಮೆಡಲ್ ಪ್ರಾಪ್ತಿ ಮಲ್ಪುನಕುಲಂಚ ಪ್ರಾಪ್ತಿ ಮಲ್ತೊನ್ನಂಚಿನಕುಲು ಚಿಂತೆ ಇಜ್ಜಂದಿನ ಚಕ್ರವರ್ತಿ ಭವ. ನಿಕುಲು ಮಾತೆರ್ಲ ತಮ್ಮ ಸ್ವಸ್ಥಿತಿ ಎಡ್ಡೆದೆಡ್ಡುಲ ಎಡ್ಡೆಯಾದ್ ಮಲ್ಪೆರೆಗಾದೇ ಬ್ರಾಹ್ಮಣರಾದುಲ್ಲರು. ಬ್ರಾಹ್ಮಣ ಜೀವನಡು ಶ್ರೇಷ್ಠ ಸ್ಥಿತಿ ನಿಕುಲ ಆಸ್ತಿಯಾದುಂಡು. ಇಂದುವೇ ಬ್ರಾಹ್ಮಣ ಜೀವನದ ಮೆಡಲ್ ಆದುಂಡು.
ಏರು ಮುಲ್ಪ ಮೆಡಲ್ ಪ್ರಾಪ್ತಿ ಮಲ್ಪೆರು ಅಕುಲು ಸದಾ ಅಚಲ ಅಡೋಲ ಏಕರಸ ಸ್ಥಿತಿಟ್ ಇತ್ತೊಂದು ಸದಾ ನಿಶ್ಚಿಂತ ಚಿಂತೆ ಇಜ್ಜಂದಿನ ಚಕ್ರವರ್ತಿ ಆದ್ ಬುಡ್ಪೆರು. ಅಕುಲು ಸರ್ವ ಇಚ್ಛೆರ್ದಲ ಮುಕ್ತ ಇಚ್ಛ ಮಾತ್ರ ಅವಿದ್ಯಾ ಸ್ವರೂಪ ಆದುಪ್ಪೆರು. ಸ್ಲೋಗನ್: ಅಟಲ ನಿಶ್ಚಯ ಬೊಕ್ಕ ನಶೆರ್ದ್ ಪನ್ಲೆ ಎನ್ನ ಬಾಬಾ ಐನೆರ್ದವರ ಮಾಯದ ಕೈತಲ್ಲ ಬರ್ರೆ ಸಾಧ್ಯ ಇಜ್ಜಿ. ಮಾಯೆ ನಿಕಲ್ನ ಕೈತಲ್ ಬರ್ರೆ ಸಾಧ್ಯ ಇಜ್ಜಿ. ಅಚ್ಚ, ಓಂ ಶಾಂತಿ.